ಕಾಫಿ ಇದಾದ್ರೆ ಗಿಡಕ್ಕೆ ಅಂತ ಏನೋ ಮೆಜೆ ಮರಗಳು ಅಂದ್ರೆ ತೆಂಗಿನ ಮರಗಳು ಅಡಿಕೆ ಮರಗಳು ಮತ್ತು ಜೋಳ ಇದು ಜೋಳ ಬಂದ್ಬಿಟ್ಟು ಬರುತ್ತೆ ಬರುತ್ತೆಂದ್ರೆ ನಮ್ಮಲ್ಲಿ ಇದು ಪ್ರಾಜ್ ಏನಾಗಿ ಒಂದರಿಂದ ಏಳು ವರ್ಷವರೆಗೂ ಇಷ್ಟು ತೆಂಗಿನ ಗಿಡಕ್ಕೆ ಇಷ್ಟ ಆಯಿತು ಮತ್ತೆ ಅಡಿಕೆ ಗಿಡಕ್ಕೆ ಒಂದರಿಂದ ನಾಲ್ಕು ವರ್ಷದ ಮತ್ತೆ ಮೇಲ್ಪಟ್ಟು ಹೋಗ್ತೀವಿ ಮತ್ತೆ ಈ ಆನೆಗಳನ್ನೆಲ್ಲ ನಿನ್ನೆ ಮೊನ್ನೆಯಿಂದ ಎಲ್ಲ ಆ ಕಡೆ ಓಡಿಸ್ತೀವಿ ಓಡಿಸಿ ಇದ್ರಲ್ಲೂ ಮೇನ್ ಲೀಡರ್ ಇರೋ ಕ್ಯಾಪ್ಚರ್ ಮಾಡ್ತೀವಿ ನಮ್ಮ ಹೆಸರು ರುದ್ರೇಶ್ ಅಂತೇಳಿ ನಮ್ಮದು ಬಿಳುಗುಳಿ ಗ್ರಾಮ ಬಿಕ್ಕೋಡೋಬಳಿ ಬೇಲೂರು ತಾಲೂಕು ಆಗ್ತಿದ್ದೇನೆ ಇಲ್ಲಿ ಸತತವಾಗಿ ಎಂಟು ದಿನದಿಂದ ಆನೆಗಳು ಕಾಡಾನೆ ದಾಳಿಯಿಂದಾಗಿ ಅಡಿಕೆ ಜೋಳ ತೆಂಗು ಮತ್ತು ಪೈಪ್ಗಳು ಶುಂಠಿ ಹೊಲದಲ್ಲಿ ತುಣಿದಾಡಿರೋ ತುಂಬ ಪೈಪ್ಗಳು ಎಲ್ಲ ಬೆಳೆ ತುಂಬಾ ಹಾಳಾಗ್ತಾ ಇದೆ ಇಂಥ ದೊಡ್ಡ ಮರಗಳು ಫಸ್ಲಿ ಬಂದಿರೋ ಅಂಥವು ತುಂಬ ಮರಗಳನ್ನ ಹಾಳು ಮಾಡಿದೆ ನೂರು ನೂರು ಹತ್ತತ್ರ ನೂರು ಮರಗಳನ್ನ ಆನೆ ಹಾಳು ಹಾಗೆ ತೆಂಗು ಇಪ್ಪತ್ತು ಮರ ತೆಂಗು ಹಾಳು ಮಾಡಿದೆ ಜೋಳ ಒಂದೂವರೆ ಎಕರೆ ಜೋಳ ಹೋಗಿದೆ ಸೊ ಹೀಗೆ ಸಂತಿ ಬೇಲಿ ಪ್ರತಿಯೊಂದು ಇದೇ ರೀತಿ ಹಾನಿ ಆಗ್ತಾನೇ ಇದೆ ಎಂಟಿನದಿಂದಾಗಿ ಇದರಿಂದಾಗಿ ಅರಣ್ಯ ಇಲಾಖೆಯರು ಬರ್ತಾ ಇದ್ದಾರೆ ದಿನ ಬರೀ ನಾವು ಎಷ್ಟೆಷ್ಟು ಏನಾಗಿದೆ ಅನ್ನೋದು ಕೊಡ್ತಾ ಕೊಡ್ತಾ ಇನ್ಫಾರ್ಮೇಷನ್ ಕೊಡ್ತಾ ಆಗ್ತಿದೆಯಾ ಹೊರತು ಅದರಿಂದ ಪರಿಹಾರ ಏನು ಸಿಕ್ತಿಲ್ಲ ನಮಗೆ ಬೇಕಾಗಿರೋ ಪರಿಹಾರ ಇಲ್ಲಿಂದ ಶಾಶ್ವತವಾಗಿ ಆನೆಗಳನ್ನು ಬೇರೆ ಕಡೆ ಕಳಿಸ್ಬೇಕು ಅನ್ನೋಂಥದ್ದು ನಮ್ಮ ಮನವಿ ನಾವು ಎಮ್ ಎಲ್ ಎ ಅವ್ರಿಗೂ ಕೂಡ ಇದ್ರ ಬಗ್ಗೆ ನಾವು ನಮ್ಮ ಶಾಸಕರಿಗೆ ತಿಳಿಸಿದ್ದೀವಿ ಅವರು ಬರ್ತೀವಿ ಅಂತ ಹೇಳಿದ್ದಾರೆ ರೈತರ ಹೊಲಕ್ಕೆ ಗದ್ದೆಗೆ ತೋಟಕ್ಕೆ ನುಗ್ಗಿ ವಿಪರೀತವಾದ ಧ್ವಂಸಗಳನ್ನ ಮಾಡಿದೆ ಅದಕ್ಕೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಇಲ್ಲಿದ್ದಾರೆ ಈಗಾಗಲೇ ಪರಿಹಾರಕ್ಕೆ ಸರ್ಕಾರ ಕೊಡುತ್ತೆ ಪರಿಹಾರದ ಮುಖ್ಯ ಅಲ್ಲ ಇಲ್ಲೆಲ್ಲ ಸಾರ್ವಜನಿಕರ ಒಂದು ಹಿತದೃಷ್ಟಿ ಏನಂದ್ರೆ ನಮಗೆ ಬದುಕಲಿಕ್ಕೆ ಬಿಡಿ ಆನೆಗಳನ್ನ ಇಲ್ಲಿಂದ ಓಡಿಸ್ಲಿ ಅಂತಕ್ಕಂಥದ್ದು ಎಲ್ಲರ ಆಗ್ರಹ ಆಗಿದೆ ಹಾಗಾಗಿ ಅರಣ್ಯ ಇಲಾಖೆಯವರಿಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳಿಗೆ ಈಗಾಗಲೇ ಮಾತಾಡಿದ್ದೀವಿ ನಿನ್ನೆಯನ್ನು ಸಹ ಒಂದು ಪುಂಡಾನೆಯನ್ನು ಇಳಿದಿದ್ದಾರೆ ಈಗ ಭೀಮಾ ಏನಿದೆ ಅದು ಒಂದು ತುಂಬ ಮನುಷ್ಯರ ಮೇಲೇ ಹೋಗ್ತಕ್ಕಂಥದ್ದಾಗ್ತಾ ಇದೆ ಅದನ್ನು ಸಹ ಹಿಡಿಬೇಕು ಅತಿ ಹೆಚ್ಚು ಪರಿಹಾರನ ಕೊಡಬೇಕು ಇವತ್ತು ರೈತಾಪಿ ಜನಗಳು ಮಳೆ ಇಲ್ದಲೆ ಬೆಳೆ ಇಲ್ದಲೆ ಇವತ್ತು ತತ್ತರಿಸಿ ಹೋಗಿದ್ದಾರೆ ಅಂಥದ್ರಲ್ಲಿ ಹನಿ ನೀರಾವರಿಯನ್ನು ಮಾಡಿ ವಿದ್ಯಾವಂತ ರೈತರು ಇವತ್ತು ಆ್ಯಕ್ಚುಲಿ ವಿದ್ಯಾವಂತ ರೈತರುಗಳು ಎಲ್ಲ ಉದ್ಯೋಗಗಳನ್ನ ತೆರೆಸಿ ಗ್ರಾಮಕ್ಕೆ ಬಂದು ನಾವು ರೈತರಾಗಿ ರೈತರಿಗೆ ನಾವು ಅನ್ನವನ್ನು ಕೊಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಮಾಡಿದ್ದಾರೆ ಹಾಗಾಗಿ ಅಂಥದ್ರಲ್ಲಿ ಇವತ್ತು ತುಂಬ ನಷ್ಟ ಆಗಿದೆ ಈ ನಷ್ಟಕ್ಕೆ ಸರ್ಕಾರ ಬರೆಸ್ತಕ್ಕಂಥದ್ದು ಇಲಾಖೆ ಬರೆಸ್ತಕ್ಕಂಥ ಕೆಲಸ ಒಂದು ಕಡೆ ಆದರೆ ಒಂದು ಕಡೆ ಇಲ್ಲಿಂದ ಏನು ಪುಂಡನ್ನು ಶಾಶ್ವತವಾಗಿ ಓಡಿಸ್ಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ಸನ್ಮಾನ್ಯ ನಮ್ಮ ಅರಣ್ಯ ಸಚಿವರಿಗೂ ಸಹ ನಿನ್ನೆಯನ್ನು ಸಹ ಮಾತಾಡಿದ್ದೀವಿ ಇಲ್ಲ ಇದಕ್ಕೆ ಶಾಶ್ವತ ಪರಿಹಾರನ ಕನ್ನಿಡಿಯಣ ಅಂತಕ್ಕಂಥದ್ದು ಹೇಳಿದ್ದಾರೆ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಇನ್ನೊಂದಿಷ್ಟು ಫೋರ್ಸ್ನ ತಗೊಂಡು ಇಲ್ಲಿಂದ ನಮ್ಮ ತಾಲೂಕಿನಿಂದ ಹೊರಗಡೆಗೆ ಓಡಿಸ್ತಕ್ಕಂಥ ಕೆಲಸ ಆಗಬೇಕು ಇಲ್ಲಿ ಆನೆಗೆ ಯಾವುದೇ ಥರದ ಮುಂದಿನ ದಿವಸಗಳಲ್ಲಿ ಹಾನಿಯಾಗ್ತಕ್ಕಂಥ ತಪ್ಪಿಸ್ಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಸೂಚನೆಯನ್ನು ಕೊಡ್ತಾ ಸಾರ್ವಜನಿಕರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ ತಮಗೆ ಎಷ್ಟೆಲ್ಲ ಪರಿಹಾರ ಕೊಟ್ಟರು ಆ ನೋವಿನಿಂದ ಹೊರಗಡೆ ಬರೋಕ್ಕಾಗಲ್ಲ ಕಷ್ಟಪಟ್ಟು ಬೆಳೆದಂಥ ಬೆಲೆಗೆ ಅದರಲ್ಲೂ ಏನೋ ಬೆಳೆ ಅಂತ ಅಂದರೆ ಜೋಳ ಇನ್ನೊಂದು ಮತ್ತೊಂದು ಕಟಾವಿಗೆ ಬಂದಿರುತ್ತೆ ಅದಕ್ಕೇನಾದ್ರೂ ಬೆಲೆ ಕಟ್ಬೋದು ಆದರೆ ತೆಂಗಿನ ಮರಗಳಿಗೆ ಕಟಾವು ಕಟ್ಟೋಕ್ಕಾಗಲ್ಲ ಕಾಮದೇನು ಕಲ್ಪವೃಕ್ಷ ಅಂತಕ್ಕಂಥದ್ದು ಅದು ನೂರು ವರ್ಷ ನಮ್ಮನ್ನು ಕಾಯ್ತಕ್ಕಂಥದ್ದು ತೆಂಗು ಅಡಿಕೆ ಈ ಥರದ್ದೆಲ್ಲ ತುಂಬ ನಷ್ಟ ಆಗಿದೆ ಇದಕ್ಕೆ ಅವರಿಗೆ ಆ ಭಗವಂತ ದುಃಖ ಬರೆಸ್ತಕ್ಕಂಥ ಕೆಲಸನ ಮಾಡಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಆ ಕುಟುಂಬದವರಿಗೆ ಈ ಮೂಲಕ ಆತ್ಮಸ್ಥೈರ್ಯವನ್ನು ಕುಗ್ಗೋದು ಬೇಡ ಮುಂದಿನ ದಿವಸಗಳಲ್ಲಿ ಎಲ್ಲರೂ ಸಹ ಸರಿ ಹೋಗುತ್ತೆ ಅಂತಕ್ಕಂಥ ಅವರಲ್ಲಿ ಮನವಿ ಮಾಡಿ ಇವತ್ತು ಏನು ಈ ಭಾಗದಲ್ಲಿ ಚಿಕ್ಕೋಲೆ ಮಾಡಿಗೆರೆ ಈ ಭಾಗದಲ್ಲೆಲ್ಲ ಹಾನಿಯಾಗಿದೆ ಅದನ್ನು ಈ ಕೂಡಲೇ ಅಧಿಕಾರಿಗಳು ನಾವು ಕ್ರಮ ವಹಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ ಅವ್ರಿಗೆ ಮತ್ತೊಮ್ಮೆ ಏನಂದರೆ ಜಾಗ್ರತೆಯಿಂದ ಇಲ್ಲಿ ಇರ್ತಕ್ಕಂಥ ಪುಂಡಾನೆಗಳನ್ನ ಓಡಿಸ್ತಕ್ಕಂಥ ಕೆಲಸ ಆಗಬೇಕು ಇದಕ್ಕೆ ಶಾಶ್ವತ ಪರಿಹಾರ ಆಗಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅರಣ್ಯ ಸಚಿವರಿಗೆ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ